My channel, this is Bhanu-Bhuvi Vlogs. ಇವತ್ತಿನ ವ್ಲಾಗಲ್ಲಿ ಇಲ್ಲಿ ಶಿವಮ್ ಅಂತ ದತ್ತುಪುತ್ರ ಇದ್ದಾನೆ ಎಲ್ಲರಿಗೂ, ಹುಬ್ಳಿಯಿಂದ ಬಂದಿರೋಂಥ ಹುಡುಗ. ಅವನ ತರಲೆ ತುಂಟಾಟಗಳನ್ನ, ಅವನ ಜೊತೆ ನಾವು ಮಾಡಿರೋಂಥ ಮೋಜು ಮಸ್ತಿನ ಅಪ್ಲೋಡ್ ಮಾಡಿದ್ದೀನಿ. ಇದು ಥರ್ಡ್ ಮತ್ತು ಫೋರ್ತ್ ಡೇ ವ್ಲಾಗ್ ಆಗಿರುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
Good morning. ನೋಡಿ ಇಲ್ಲಿ
ವಾಯ್ಸ್ ಬರ್ತಾ ಇಲ್ಲ.
ಕಣ್ಣೆಲ್ಲ ಊದ್ಕೊಂಡಿದೆ. ಯೋಗ ಮಾಡಬೇಕು ಇವಾಗ ಹೋಗಿ. ಬಂದು ಬಂದು ಎಬ್ಬಿಸ್ತಾನೆ ಇದ್ದಾರೆ, ನಾವು ಹೇಳ್ತಿಲ್ಲ ಅಂದ್ರೂ.
ಇವಾಗ ಆಲ್ರೆಡಿ ಟೈಮ್ 4 ಗಂಟೆ ಆಗಿದೆ.
ಹೌದು, ಟೈಮು 4:30. ಪಾಪ ಅವ್ರು ಹಾಫ್ ಆನ್ ಅವರಿಂದ ಎಬ್ಬಿಸ್ತಾ ಇದ್ದಾರೆ.
5:30, 5:45.
ಇವಾಗ ಹೋಗ್ಬೇಕು. ಪ್ರೀತಿಗಂತೂ ಸ್ವಲ್ಪನೂ ಇಷ್ಟ ಇಲ್ಲ ಹೇಳೋದಕ್ಕೆ, ಅಲ್ವಾ ಪ್ರೀತಿ?
ಬಂದು ಬಂದು ಟಾರ್ಚರ್ ಕೊಡ್ತಾರೆ,
ನೆನ್ನೆ ಅವ್ರ ವಿಷಲ್ ಆದ ತಕ್ಷಣ ಎದ್ಬಿಟ್ಟಿದ್ದೆ. ಇವತ್ತು ಏನು ಮಾಡಿದ್ರು ಹೇಳೋಕ್ಕೆ ಆಗ್ತಿಲ್ಲ, ಏನಂತ ಗೊತ್ತಿಲ್ಲ.
ಬಿಡ್ತಾ ಇಲ್ಲ.
ನೋಡೋಣ, ಇವತ್ತಿಷ್ಟು ಟಾರ್ಚರಲ್ಲಿ ಇದ್ದಿದ್ದೀವಿ, ದಿನ ಎಲ್ಲ ಹೇಗಿರುತ್ತೋ ಗೊತ್ತಿಲ್ಲ.
ಕೆಳಗಡೆ ಟಿಫನಿಗೆ ಹೋಗೋಣ.
ಇವಾಗ ಟಿಫನ್ಗೆ ಹೋಗ್ತಾ ಇದೀವಿ. ಥರ್ಡ್ ಡೇ ಸ್ಟಾರ್ಟ್ ಆಗಿದೆ. 2 ದಿನ ಹೇಗೆ ಮುಗೀತು ಅಂತಾನೆ ಗೊತ್ತಿರಲಿಲ್ಲ. 10 ದಿನ ಹೆಂಗಪ್ಪ ಕಳೆಯೋದು ಅನ್ನಿಸ್ತಾ ಇತ್ತು. 2 ದಿನ ಮುಗ್ದೋಗಿದೆ, ಮೂರನೇ ದಿನಕ್ಕೆ ಬಂದಿದ್ದೀವಿ.
ಆದ್ರೂ ಇನ್ನೂ 7 ದಿನ ಇದೆ.
ಇನ್ನೂ 7 ದಿನ ಇದೆ.
7 ದಿನನ ಬೇಗ ಮುಗಿಸ್ಬಿಟ್ಟು ಮನೆಗೆ ಹೋಗ್ಬೇಕು.
ಹೌದು, ಇವಾಗ ತಿಂಡಿಗೆ ಹೊರಟಿದ್ದೀವಿ. ಯೋಗ ಎಲ್ಲ ಮುಗಿಸಿ ಬಂದ್ವಿ, ಫ್ರೆಶ್ ಅಪ್ ಆಗಿದ್ದೀವಿ.
ತುಂಬ ತುಂಬ ದೂರ ಬಂದಿದ್ದೀವಿ.
ಹೌದು, ತುಂಬ ದೂರ ಅಂದರೆ ಮನೆ ಬಿಟ್ಟು ತುಂಬ ದೂರ ಬಂದಿದ್ದೀವಿ.
ತುಂಬ ದೂರ, ಮನೆ ಬಿಟ್ಟು ತುಂಬ ದೂರ ಬಂದಿದ್ದೀವಿ.
ಹೌದು, ಹತ್ತತ್ರ ಉಡುಪಿ ಹತ್ರ ಇದ್ದೀವಿ, ಕಾರ್ಕಳ.
ಮನೆಯವ್ರನ್ನ ಬಿಟ್ಟು ತುಂಬ ತುಂಬ ದೂರ. ಹತ್ರ ಹತ್ರ ಎಲ್ಲ ಹತ್ರನೇ. ಉಡುಪಿ ಇಲ್ಲಿಂದ 30 ಕಿಲೋಮೀಟರ್ ಅಷ್ಟೇ.
ಹೌದು, ಆದರೆ ನೋಡಿ ಯಾವಾಗಲೂ ಒಂದು ಬೊಟ್ಟು ಇಟ್ಬಿಟ್ಟಿರ್ತಾಳೆ.
ನಾನು ಇವತ್ತು ಸ್ಪೆಷಲಾಗಿ ಇಲ್ಲೆಲ್ಲ ಇಟ್ಕೊಂಡಿದ್ದೀನಿ ಮನೆ.
ಇವತ್ತು ಲಕ್ಷಣವಾಗಿ ಕಾಣಿಸ್ತಿದ್ದಾಳೆ. ಹುಬ್ಬಳ್ಳಿಯ ಸರದಾರ ಹೇಳಂಗಿಲ್ಲ, ಎದ್ದೇಳು.
ಫೋನ್ ಸ್ವಿಚ್ ಆಫ್ ಅಂತ
ಇವನ ಹೆಸರು ಹೇಳಂಗಿಲ್ಲ, ಯಾಕೆ ಅಂದ್ರೆ
ಇವ್ರ ಹೆಸರು ಆಂಟಿ.
ಅವಾಗ ಕ್ಲಾಸ್ ಹೋಗ್ಬೇಕು.
ಆಂಟಿ ಥರ ಇದ್ದೀನಿ ನಾನು.
ಹಾ ಹೌದು, ನೀವು
ನನ್ನ ಮುಖ ನೋಡಿದ್ರೆ ಆಂಟಿ ಅಂತಾನೆ ಕರಿಬೇಕು ಅನ್ಸುತ್ತಂತೆ. ಏನಪ್ಪ ನೋಡ್ದ್ಯಾ?
ಅಕ್ಕ, ಅವ್ರ ಅಕ್ಕ ಅಕ್ಕ, ನೀವು ಅಕ್ಕ ತರ ಕಾಣಿಸ್ತೀರ, ಅವರು ಆಂಟಿ ತರ ಕಾಣಿಸ್ತಾರೆ.
ಹೇಳು ಮಗ್ಳೆ, ಯಾವ ಥರ ಕಾಣಿಸ್ತೀನಿ? ಹಾಂ, ಪ್ರೀತಿ ಪ್ರೀತಿ ಆಂಟಿ ಥರ ಕಾಣಿಸ್ತಾರಂತೆ.
ಇಲ್ಲ, ಅವ್ರು ಚಿಕ್ಕಿ, ಇನ್ನು ಅವರು ಅತ್ತಿ ತರ ಕಾಣಿಸ್ತಾರೆ.
ಅತ್ತಿ ಅತ್ತೆ ಥರ ಕಾಣಿಸ್ತೀಯ ಅಂತ ಹೇಳ್ತಾ.
Oh my God, love you ಮಗನೆ.
ಆಂಟಿ ಅತ್ತೆ ಎಲ್ಲ ಅಕ್ಕಪಕ್ಕದ ಮನೆಯವರೇ, ಅಕ್ಕಪಕ್ಕದ ಮನೆಯವರೇ.
ಅತ್ತೆ ಅಲ್ಲ, ಅತ್ತೆ ಅಂದ್ರೆ ರಿಲೇಷನ್ ಆಯ್ತು ಆಯ್ತು, ಪರವಾಗಿಲ್ಲ.
ಇವರು ಚಿಕ್ಕಿ ಕಾಣಿಸ್ತಾರೆ.
ನೋಡು, ಚಿಕ್ಕಿ ಅಂದ್ರೆ ಇನ್ನೂ ಚಿಕ್ಕೇಜು, ಅತ್ತೆಗಿಂತನೂ ಚಿಕ್ಕೇಜು.
ಆ ಚಿಕ್ಕಿ ಚಿಕ್ಕಮ್ಮ ಚಿಕ್ಕ ಅಮ್ಮ ಅಮ್ಮ ಅವರು ಆಂಟಿನೇ.
ಅದೇ ಚಿಕ್ಕಿ ಅಂದ್ರೆ ಗೊತ್ತಾಯ್ತು ನನಗೆ. ನೋಡಿಲ್ಲಿ ಇವನ ಹೆಸರು ಕೇಳಿದ್ರೆ ಹೇಳಂಗಿಲ್ಲ ಅಂತ ಹೇಳ್ದ. ಅದಕ್ಕೆ ನಾವು ಹೇಳಂಗಿಲ್ಲ ಅಂತಾನೆ ಕರಿತೀವಿ. ಪಾಪ ಅವ್ರ ಅಪ್ಪ ಅಮ್ಮ ಖರ್ಚು ಮಾಡಿ. ಯಾವುದು? ಶಿವಂ
ಅಲ್ಲ, ನನ್ನ ಹೆಸರು Tom and Jerry.
Tom and Jerry ಅಂತಾನೆ ಇವಾಗ ಹೊಸ ಹೆಸರಾಯ್ತು ಅವನಿಗೆ. ಹೇಳಂಗಿಲ್ಲ ಟಾಮ್ ಅಂಡ್ ಜೆರಿ.
ಫೋನು ನಂದು ಐಫೋನ್.
ಐಫೋನ್ ಹೆಸರು ಐಫೋನಾ? ಹಾಂ, ಹಾಕಂಗಿಲ್ಲ ಅಂದೆ. ಇದೆಲ್ಲ ಹೆಂಗ್ ಗೊತ್ತು ನಿನಗೆ? ಹಾಂ,
ನನ್ನ ಹೆಸರು ತಲ್ಗುಮ್ ತಲ್ಗುಮ್.
ತಲುಗು ಅಪ್ಪ ಏನ್ ಮಾತಾಡ್ತಾನೆ ಅಂದ್ರೆ,
ನನ್ನ ಹೆಸರು ಲೈಟ್.
ಇವ್ರಮ್ಮ ತುಂಬಾ ಸೈಲೆಂಟು, ಆದ್ರೆ ಇವ್ನು ಯಾಕೆ ಹಿಂಗೆ ಆಡ್ತಾನೆ ಅಂತ ಗೊತ್ತಿಲ್ಲ. ಯಾಕೆ ನಿಮ್ಮಮ್ಮ ಸೈಲೆಂಟ್ ಇಲ್ವಾ? ಇದು ಇವ್ರಕ್ಕ.
ಏನೋ ಗೊತ್ತಿಲ್ಲ, ಫೋನ್ ಮಾಡಿಲ್ಲ ಕಣಪ್ಪ.
ನಾನು ನೋಡ್ತೇನೆ ಈ ವಿಡಿಯೋ.
ಮಕ್ಕಳೆಲ್ಲ ಬಿಟ್ಟು ಬಂದಿದೀವಿ ಅಲ್ವಾ, ಇವಾಗ ಎಲ್ರಿಗೂ ಇಲ್ಲಿ ಮುದ್ದಿನ ಮಗ ಆಗ್ಬಿಟ್ಟಿದ್ದಾನೆ ಇವನು, ಅಲ್ವೇನೋ?
ಸರಿ, ಹ್ಞೂ, ಹೋಗ್ಬೇಕು.
ಹೇಳಂಗಿಲ್ಲ, ಹೇಳಂಗಿಲ್ಲ.
ಚಿಕ್ಕಿ ಏನ್ ಮಾಡತ್ತೀರಿ?
ಚಿಕ್ಕಿ ನೋಡಿ, ಸೆಲ್ಫಿ ವಿಡಿಯೋ ಮಾಡ್ಕೊಂತಿದ್ದೀನಿ. ಒಂದೊಂದು ಟೈಮಿಗೆ ಒಂದೊಂದು ಒಂದೊಂದು ನಿಮಿಷಕ್ಕೂ ಏನೇನೋ ಕರಿತಾನೆ.
ಆಂಟಿ ಏನ್ ಆಂಟಿ ಆಂಟಿ ಸುಮ್ಮನೆ, ಆಂಟಿ ಸುಮ್ಮನೆ, ಆಂಟಿ ಸುಮ್ಮನೆ, ಆಂಟಿ ಆಂಟಿ ಸುಮ್ಮನೆ, ಆಂಟಿ ಆಂಟಿ ಸುಮ್ಮನೆ,
ಒಂದೊಂದು ನಿಮಿಷಕ್ಕೂ ಏನಾದ್ರೂ ಒಂದು ಹೇಳ್ತಾನೆ. ಆ ಇಲ್ಲ ಸುಮ್ಮನಿರಲ್ಲ, ಇಲ್ಲ ಸುಮ್ಮನಿರಲ್ಲ, ಇಲ್ಲ ಸುಮ್ಮನಿರಲ್ಲ. ಚಿಕ್ಕಿಯಿಂದ ಆಂಟಿಯಿಂದ ಚಿಕ್ಕಿ ಆಯ್ತು, ಚಿಕ್ಕಿಯಿಂದ ಮತ್ತೆ ಆಂಟಿ.
ಅಕ್ಕ ಅಂತಲ್ಲ,
ಅಕ್ಕ ಅಂತ ಕರೀಲೆ? ಕರಿ.
ಕುಂಕುಮ ಅಂತ.
ಕುಂಕುಮ ಅಂತ ಕರಿತಾನಂತೆ. ಏನು ಹುಟ್ಟು ತರಲೆ, ಎಷ್ಟು ತರಲೆ ಅಂದ್ರೆ ಅದು ಹೆಂಗ್ ಕರೀತಾರೆ ನಿಮ್ಮ ಮನೇಲಿ ನಿನ್ನ?
ಹಂಗ ಹಂಗ ಹಿಂಗ.
ಓ, ನಿಮ್ಮ ಅಪ್ಪಗೆ ಎದ್ರಕೊಂತಾನ? ಹಂಗಿದ್ರೆ ಈ ವಿಡಿಯೋ ಎಲ್ಲ ಕೊಡ್ತೀನಿ.
ಇಲ್ಲ ಇಲ್ಲ, ಹಂಗ ಹಂಗ.
ಹಂಗ ಹಂಗಂತ ತಡ್ಕೊಂತಾರ ನೋಡಿಲಿ.
ಹಾ. ನಿಮ್ಮ ಮಕ್ಳ ಹೆಸರೇನು?
ಭಾನುಭುವಿ.
ನನ್ನ ಚಶ್ಮಾ ಇರೋದು.
ಚಶ್ಮಾ.
ಚಶ್ಮಾ ಟಾಣಿ ಟಾಣ ಏನು ಕಾಣಿಸಲ್ಲ.
ಏ, ಉಲ್ಟಾ ಬುಕ್ ಇಟ್ಕೊಂಡಿದ್ಯಾ ಕಣ, ಸರಿಗಾದ್ರೂ ಇಟ್ಕೊಳ್ಳೋ ಬುಕ್ನ.
ಟಾಣ ಟಾಣೆ ಟೂಡು ಟಾಣ ಟನ್ ಟನ್ ಟಾ.
ಅವರಿಗೂ ಕರ್ಕೊಂಡು ಬರ್ಬೇಕಾಗುತ್ತಲ್ಲ.
ಅವ್ರು ತುಂಬಾ ಚಿಕ್ಕವರು, 5 ಇಯರ್ಸ್ ಇವಾಗ.
ನಾನು 7 ಇಯರ್.
ಅವಳು ಅಕ್ಕ ಪುನಃ ಬಂದ್ಬಿಟ್ಟು
7 ಇಯರು.
ಹಾ.
ನೈನಕ್ಕ
ಹಾ,
ಮಾಡ್ತಾರೆ.
ಒಂದು ಕೂದ್ಲಾ ಕೊಟ್ರೆ ಅಬ್ರೋ ಮಾಡ್ತಾನೆ. ಅಬ್ರೋ ಅಬ್ರೋ ಅಲ್ಲ ಕಣ, ಐಬ್ರೋ. ಅದು ಕೂದ್ಲಾನ್ ಮಾಡ್ತಾನೆ, ಕೂದ್ಲಾ ಅಲ್ಲ.
ಐದು ಐದು ಹಿಂಗ್ ಹಿಂಗ್ ಮಾಡ್ಬೇಕ್ರಿ.
ಹೌದಾ? ನೀನ್ ಯಾವಾಗ ಮಾಡಿಸ್ಕೊಂಡಿದ್ದೆ?
ಹಾ,
ಅವನ್ನೇನೆ ಮಾಡಿಸ್ಕೊಂಡಿದ್ದ.
ನೀನ್ ಯಾವಾಗ ಮಾಡಿಸ್ಕೊಂಡಿದ್ದೆ?
ನಂಗೆ ಗೊತ್ತಿದ್ದಿದ್ದಿಲ್ಲ.
ಮತ್ತೆ ಹೆಂಗ್ ಗೊತ್ತಾಯ್ತು?
ನಿಮ್ಮ ಅಮ್ಮ ಮಾಡಿಸ್ಕೊಂತಾರ?
ಹಾ, ಬರ್ರಿ, ಡ್ಯಾನ್ಸ್
ಹಾ,
ನಿನ್ನ ಕರ್ಕೊಂಡು.
ಮಾಡೋ ಬರ್ರಿ.
ಡ್ಯಾನ್ಸ್, ಲುಂಗಿ ಡ್ಯಾನ್ಸ್. ಟಿವಿ ಇಲ್ಲ, ಏನಿಲ್ಲ, ನೀನೇ ಟಿವಿ ಇವಾಗ.
ಅಂಡಾಗೆ ಚಶ್ಮಾ ಚಶ್ಮಾ ಲಗ್ಗ ಕೆ.
ಏ, ಅವ್ನ ಫ್ರೆಂಡ್ ಅವನ್ ಮುಖ ಮಾಡಿ, ಅವ್ನು ಸಖತ್ ಮಾಡ್ತಾನೆ ಎಕ್ಸ್ಪ್ರೆಷನ್.
ಹಾ, ಮಾಡು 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 ಮಾಡು. ಅಣ್ಣಕ್ಕೋ ಚಶ್ಮಾ ಲಗ ಏನು ಹೇಳ್ತಿಲ್ಲ, ಹೇಳು.
ಚೆನ್ನೈ ಎಕ್ಸ್ಪ್ರೆಸ್ ನಲ್ಲಿ ಇದೆ ಅಲ್ಲ ಹಾಡು.
ಲುಂಗಿ ಡ್ಯಾನ್ಸ್. ಏ ಕಳ್ಳ,
ಸೊಂಟ ಚೆನ್ನಾಗಿ ತಿರ್ಗಿಸ್ತಾನೆ.
ಚೊಕೊ ತೋಡ ರೌಂಡ್ ಗುಮ್ಮಕ್ಕೆ ಅಂಟಿಗೆ.
ಅತ್ತಿ ಅಂತೀನಿ ಅಂದೆ ತಾನೆ, ಚಿಕ್ಕಿ ಅಂತೀನಿ ಅಂದೆ, ಯಾರೇ ಮತ್ತೆ ಆಂಟಿಗೆ ಬಂದೆ.
कोकोनट में लस्सी मिला के ये रजनी फैन सलाइवा.
ಸ್ಟಿಕ್ಕರ್ ಕೊಡು ಪ್ರೀತಿ, ಅದು ನಾನು ಮಾಡ್ತೀನಿ.
ಕುಂಕುಮ ಹಚ್ಚಿದೆ, ಬರ್ರಿ. ಇಲ್ಲ ಹಚ್ಕೊಳ್ಳಿ, ಇಲ್ಲಿ ಇಲ್ಲ ಹಚ್ಕೊಂಡು ನೋಡ್ರಿ, ಎಷ್ಟು ಚಂದ ಕಾಣಿಸ್ತೀನಿ.
ಮೂಗ್ ಮೇಲೆ ಇಟ್ರೆ ಚಂದ ಕಾಣಿಸ್ತೀನಿ, ಎಷ್ಟು ಚಂದ ಕಾಣಿಸ್ತೀರಿ ನೀವು ಅಂತೆ.
ಹೌದು, ಮಚ್ ಕಾಣಿಸೋ ಕಾಣಿಸುತ್ತೆ. ಬಂದೆ ಮಚ್.
ಮಚ್ಚೆ ಕಾಣಿಸಂಗೆ, ಮಚ್ಚೆ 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 ಕಾಣ್ಸಂಗ್ ಕಾಣಿಸುತ್ತೆ ನನಗೆ.
ಇದು
ಕರ್ನಾಟಕ ತಿಳಿಯಂಗಿಲ್ಲ ನಿಮ್ಗೆ.
ಕರ್ನಾಟಕ ತಿಳಿತೈತಿ, ನಿನ್ ಭಾಷೆ ತಿಳಿವಲ್ದು.
ಅಂದ್ರೆ ಕರ್ನಾಟಕ.
ಅಂದ್ರೆ ಕರ್ನಾಟಕ.
ಹಾ, ಅಂದ್ರೆ ಆಂಟಿ.
ನನ್ನನ್ ಮಾಡ್ಬೇಡ, ಅವನನ್ ಮಾಡು.
ಆಂಟಿ ಟಿಕ್ಲಿ ಹಚ್ಕೊಳತ್ತಾರ ನೋಡ್ರಿ.
ಟಿಕ್ಲಿ ಅಂಟ್ಸ್ಕೊಳಕತ್ತವ್ರೆ ಆಂಟಿ ನೋಡ್ರಿ, ಟಿಕ್ಲಿ ಅಂತ ಟಿಕ್ಲಿ. ಆಮೇಲೆ ನಾನು ಹಾಕ್ತೀನಿ ಟಿಕ್ಲಿ.
ಇಲ್ಲಿ ಹಚ್ಕೋಬೇಕದು. ನಮ್ಮ ಮಮ್ಮಿ ದಿನ ಇಲ್ಲೇ ಹಚ್ಕೋತಾರೆ, ಅಬ್ರೋ ಮಿಡಲ್.
Eyebrow middle.
ಹಾ, ಮಿಡಲ್.
ಮಿಡ್ಲ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಮಿಡಲ್.
ಚೆನ್ನಾಗಿ ಕಾಣಿಸ್ತಾ
ನಿಮ್ಗೆ ಹೇಳೋದ್ ನೋಡಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ನಾನು ಹೇಳೋದು.
ಇಲ್ಲ, ಚೆನ್ನಾಗಿ ಕಾಣಿಸ್ತಿದೆ.
ಬಿಡ, ಹೋಗ.
ಇಷ್ಟು ಸಿಟ್ಟ.
ಹೋಗ್ ಹೋಗು ಮೊದ್ಲು ಹೋಗು.
ಬಾಯ್ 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 ಬಾಯ್.
ಗಮ್ಮಂಟೈತೇನ? ಹೋಗಕ್ಕಾಗವಲ್ದು.
ಅಯ್ಯೋ, ಇವನ ದಡ್ಡ, ನಮ್ಮನ್ ದಡ್ಡ ಮಾಡ್ತಾನೆ ಅಷ್ಟೇ.
ಹೋಗ್ ಬಿಡ್ಸ್ಕೊಂತಲ್ಲ.
ಇಲ್ಲಿ ನಾನು ಮತ್ತು ಪ್ರೀತಿ ಶಿವಮ್ನ ಮ್ಯಾಜಿಕ್ ಮಾಡ್ತಾಯಿದ್ದೀವಿ. ಅಂದರೆ ಅವ್ನು ಯಾರಿಗೂ ಕಣ್ಣಿಗೆ ಕಾಣಿಸಲ್ಲ ಈ ಮ್ಯಾಜಿಕ್ ಮಾಡಿದ್ಮೇಲೆ. ಅದನ್ನು ತುಂಬ ಹೊತ್ತು ಆಲ್ಮೋಸ್ಟ್ ತುಂಬ ಜನಕ್ಕೆ ಹೇಳಿ ಹೇಳಿ ಅವನನ್ನು ಯಾಮಾರಿಸಿದ್ವಿ.
ಶಿವ, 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 ರೂಮಲ್ಲೆಲ್ಲ ಹುಡುಕ್ತಿದ್ವಿ. ಶಿವ, ಶಿವ, ಶಿವ ಎಲ್ಲೋದ? ಎಲ್ಲೋದ? ಕಾಣಿಸ್ತಿಲ್ಲ.
ನೋಡೋಣ, ಇನ್ನೊಂದ್ಸರಿ ಟ್ರೈ ಮಾಡೋಣ, ಬರ್ತಾನ ಅಂತ. ಅಯ್ಯೋ, ಮಂತ್ರ.
ನಿನ್ ತಮ್ಮ ಕಾಣಿಸ್ತಿಲ್ವಲ್ಲ?
ಇವಾಗ.
ಅಲ್ಲ, ಎಲ್ಲಿ ನಿನ್ ತಮ್ಮ ಕಾಣಿಸ್ತಿದ್ದಾನೆ? My husband.
ಇಲ್ಲ, ಎಲ್ಲಿದ್ದಾನೆ? ಅಯ್ಯೋ, ಏನಂತ ಮಂತ್ರ ಮಾಡಿ ಇವ್ರಿಗೆ ಗೊತ್ತು ಅನ್ಕೊಂಡು ವಾಪಸ್ ಬರ್ಸಿದ್ದು.
ನಾನ್ ನಿನಗೆ ಗೊತ್ತು ಅಂತ ಅನ್ಕೊಂಡೆ.
ಅಯ್ಯೋ.
ಓಂ ಬಾಂ ಬುಷ್. ಎಲ್ಲೋದ? ಶಿವ, ಶಿವ, ಶಿವ.
ಶಿವ, ಶಿವ, ಕಾಣಿಸ್ತಾ
ಎಲ್ಲಿಗೆ ಶಿವ?
ಶಿವ, ಶಿವ,
ಶಿವ,
ಶಿವ, ಶಿವ, ಶಿವ.
ಶಿವ, ಒಳಗ ಒಳಗ ಒಳಗ.
ನಿಮ್ಮ ಅಪ್ಪ ಅಮ್ಮ ಕೇಳಿದ್ರೆ ಏನ್ ಹೇಳೋದು? ಇವ್ರ ಅಪ್ಪ ಅಮ್ಮ ಕೇಳಿದ್ರೆ ಏನ್ ಹೇಳೋಣ ಇವಾಗ?
ಇವಾಗ ಇಲ್ಲಿ ಬರ್ತಾ ನೋಡಿ ಈಗ. ಓಂ ಬಾಂ ಬುಷ್.
ಈಗ ಸುಮ್ಮಂತ ಕಾಡಿ ಶಿವ.
ಓಂ ಬಾಂ ಬುಷ್. ಅವನು ನಿಂತಿದ್ರೆ ಬರ್ತಾ ಇದ್ದ, ಮೋಸ್ಟ್ಲಿ ನಿಂತಿಲ್ಲ ಅನ್ಸುತ್ತೆ ಅದಕ್ಕೆ. ಶಿವ, ಕೇಳಿಸ್ತಾ ಇದ್ಯಾ? ಈ ಗೋಡೆ ಹತ್ರ ಬಂದು ತಿಳ್ಕೊ.
ನನ್ನ ಕಡೆ ಫೋನ್ ಇಲ್ಲ, ಹೇಳಿ, ನಾನು ಗಾಯವಾಗಿದ್ದೇನೆ.
ಶಿವಮ್ ಎಲ್ರೋ? ಬೇಗ ಹೇಳಿ, ಆ ಹುಡುಗ ಪಾಪ ಕಾಣಿಸ್ತಿಲ್ಲ. ಶಿವಮ್ ಎಲ್ಲಿ?
ಏನ್ ಮಾಡೋದು ಇವಾಗ?
ಶಿವ, ಶಿವ
ಹೋದ ಅವನು, ಯಾರು ಟಾಟಾ
ಖುಷಿ ಆಯ್ತಾ? ಆರಾಮಾಗಿ
ಹಂಗಂದ್ರೆ ವಾಪಸ್ ಬರ್ತಾ ಬೇಡ.
ಬೇಡ, ಅವ್ನು ಹಂಗೆ ಇರ್ತಾನಲ್ಲ.
ಕುತ್ಕೊಳ್ಳೋಣ ನಿಮ್ಗೆ.
ಶಿವ, ಶಿವ.
ಪಾಪ, ಎಷ್ಟು ಮುತ್ತಾಗಿ ಎಲ್ಲರಿಗೂ ಇದ್ ಮಾಡ್ಕೊಂಡು
ಅಲ್ವಾ? ಪಾಪ, ಎಂತ ಒಳ್ಳೆ ಹುಡುಗ. ಏನ್ ಮಾಡು, ಯಾಕೆ ಈ ತರ ಮಾಡ್ದೆ ಪ್ರೀತಿ ನೀನು?
ಅಕ್ಕ, ನಂಗೆ ನಿಮಗ್ ನೆನಪಿದೆ ಅನ್ಕೊಂಡೆ.
ನಾನ್ ನಿನಗ್ ನೆನ್ಪಿದೆ ಅಂತ ಅನ್ಕೊಂಡೆ.
ಕಾಣಿಸ್ತಿಲ್ಲ ನನಗೆ.
ಕಾಣಿಸ್ತಿಲ್ಲ, ನಮಗೂ ಕಾಣಿಸ್ತಾ ಇಲ್ಲ. ನಾವು ಮಾಯ ಮಾಡ್ಬಿಟ್ಟಿದೀವಿ ಮಂತ್ರ ಎಲ್ಲ ಹಾಕಿ. ಏನ್ ಮಾಡೋಣ?
ಮಾಡ್ಬಿಟ್ಟಿದ್ವಿ, ಪಾಪ ಒಂದ್ ಗಂಡ್ ಪಾಪ ಕಾಣಿಸ್ತಿಲ್ಲ.
ಮಂತ್ರ ನೆನಪೇ ಆಗ್ತಿಲ್ಲ ಏನ್ ಮಾಡಿದ್ರು. ಪಾಪ ನೋಡಿ, ಅವನು ಪ್ರೀತಿನ ಜೋತ್ ಬಿದ್ದಿದೆ. ನನ್ನನ್ನು ಎಳ್ದಾಡ್ದೆ, ಎಲ್ಲ ಮಾಡ್ದ, ಆಗ್ಲಿಲ್ಲ. ಅವ್ನು ಕಾಣಿಸ್ತಾನೆ ಇಲ್ಲ ಅಂತ ಪಾಪ ಅವ್ನು ಚೆನ್ನಾಗಿ ಯಾಮಾರಿಸ್ತಿದೀವಿ. ಇದು ಅವ್ರ ಅಕ್ಕ, ಅವಳಂತೂ ಭಾಳ ಖುಷಿಯಾಗಿದ್ದಾಳೆ ಅವ್ನು ಕಾಣಿಸ್ತಿಲ್ಲ ಅಂತ ಹೇಳೋದಕ್ಕೆ. ಹಂಗೆ ಇದ್ಬಿಡ್ಲಿ ಅಂತ. ಇದೇ ಅವರಪ್ಪ. ಸರ್, ಮಂತ್ರ ಬೇರೆ ಮರ್ತೋಗ್ಬಿಟ್ಟಿದೆ ನಮಗೆ, ಏನು ಮಾಡೋಕೆ ಗೊತ್ತಾಗ್ತಿಲ್ಲ, ಮರ್ತ್ಬಿಟ್ಟಿದೀವಿ ಸರ್. ಏನು ತೊಂದರೆ ಇಲ್ಲ ಅಲ್ವಾ?
ಊಟ ಹೆಂಗ್ ಮಾಡ್ತಾನೆ, ಮಲಗ್ತಾನೆ?
ಗೊತ್ತಿಲ್ಲ, ನಾವು ಮಂತ್ರನ ಮರ್ತ್ಬಿಟ್ಟಿದೀವಿ.
ಈ ವಿಡಿಯೋ ನೀವೆಲ್ರಿಗೂ ಇಷ್ಟ ಆಗಿದೆ ಅಂತ, ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.